ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ಜನಸ್ನೇಹಿ ಯೋಗೇಶ್ ಆಶ್ರಮಕ್ಕೆ ಆಶ್ರಮಕ್ ಬಂದಿದ್ದೀವಿ ಫ್ರೆಂಡ್ಸ್ ಆದ್ರೆ ಏನ್ ಗೊತ್ತಾ ಫ್ರೆಂಡ್ಸ್ ಇನ್ ಮುಂದಕ್ಕೆ ಇವಾಗ ಏನು ಅಂತ ನಮ್ ಬಗ್ಗೆ ತಿಳ್ಕೊಳ್ತಿರಲ್ವಾ ಆದ್ರೆ ಇವಾಗ ಯೋಗೇಶ್ ಅವ್ರು ಮಾತಾಡ್ತಾರೆ ನೋಡೋಣ ಬನ್ನಿ ಫ್ರೆಂಡ್ಸ್ ಫ್ರೆಂಡ್ಸ್ನೇಹಿತರ ನಮಸ್ಕಾರ ನಾನ್ ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವತ್ತೇನು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಫೇಮಸ್ ಆಗಿರ್ತಕ್ಕಂಥ ನಮ್ಮ ಮಂಗಳ ಬಂದಿದ್ದಾರೆ ಅಂದಿದ್ದಾರೆ ಸೊ ಸಾಕಷ್ಟು ವಿಚಾರಗಳಲ್ಲಿ ಅವಾಗವಾಗ ಸುದ್ದಿ ಆಗ್ತಾ ಇರ್ತಾರೆ ಇವರು ಸೊ ವಿಶೇಷವಾಗಿ ಮಂಗಳ ಮುಖೇರ್ ಅಂದ ತಕ್ಷಣ ನಮ್ಮ ಮೈಂಡ್ ಅಲ್ಲಿ ಬರೋದು ಅವರು ಭಿಕ್ಷಾಟನೆ ಮಾಡ್ತಾರೆ ಸೊ ಇನ್ನು ಅನೇಕ ಅನೇಕ ರೀತಿಯಲ್ಲಿ ಅವರನ್ನ ವರ್ಣಿಸ್ತೀವಿ ಜೊತೆಗೆ ಬೈಯೋದಕ್ಕೂ ಕೂಡ ಸಾಕಷ್ಟು ಜನ ಅವ್ರನ್ನ ಬೈತಾರೆ ಸೊ ನಾನೇನಕ್ಕೆ ಈ ಒಂದು ವಿಚಾರವನ್ನ ನಿಮ್ ಮುಖಾಂತರ ಇಷ್ಟ ಇಷ್ಟಪಡ್ತೀನಿ ಅಂದ್ರೆ ಮಂಗಳ ಅಂದ್ರೆ ಒಂದು ಆ ದೇವಿ ಸ್ವರೂಪ ಸೊ ತಾಯಿ ಅಂದ್ರೆ ದೇವಿಗೆ ಹೋಲಿಸ್ತಾರೆ ಅವ್ರನ್ನ ಸೊ ಅವರು ಇವತ್ತು ಒಂದು ಅದ್ಭುತವಾದಂತಹ ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ ಾರೆ ಆ ಪುಣೀತ್ ಕೆಲಸ ಏನು ಅಂತ ಗೊತ್ತಾಗಬೇಕಾ ಸೊ ಅದರಲ್ಲೂ ಮಂಗಳ ಮುಖಿಯರಲ್ಲೂ ಒಳ್ಳೊಳ್ಳೆ ಮನ್ಸಿದೆ ಅವ್ರಿಗೂ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಗಬೇಕಷ್ಟೇ ಅವ್ರು ಒಳ್ಳೆ ಕೆಲಸ ಮಾಡೋದಕ್ಕೆ ಸಾಕಷ್ಟು ಜನ ಒಳ್ಳೆ ಸಪೋರ್ಟ್ ಮಾಡೋದಕ್ಕಿಂತ ಕಾಲಿಳಿಯೋರೆ ಜಾಸ್ತಿ ಸೊ ಇವತ್ತು ನಮ್ಮ ಜೊತೆಲಿ ಇರ್ತಕ್ಕಂಥ ಈ ಇಬ್ಬರು ಮಂಗಳ ಮುಖಿಯರು ಒಂದು ಅದ್ಭುತವಾದಂತ ಕೆಲಸವನ್ನ ಮಾಡಿದ್ದಾರೆ ಅದು ಏನು ಅಂತ ನಾನು ನಿಮಗೆ ತೋರ್ಸಕ್ ಇಷ್ಟಪಡ್ತೀನಿ ಹಾಗಾದ್ರೆ ತಪ್ಪದೆ ಈ ವಿಡಿಯೋನ ಪ್ರತಿಯೊಬ್ಬರು ನೋಡಿ ವಿಡಿಯೋನ ಶೇರ್ ಮಾಡಿ ಅಂತ ಪುಣೀತ್ ಕೆಲಸ ಇವರಿಬ್ರು ಏನ್ ಮಾಡಿದ್ದಾರೆ ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಸಾಕಷ್ಟು ಹಾಳಾಗ್ತಿರೋದ್ರಲ್ಲಿ ಅನುಮಾನವೇ ಇಲ್ಲ ಆದರೆ ಎಲ್ಲೋ ಒಂದು ಕಡೆ ಅನಾಥಾಶ್ರಮಗಳು ಈಗ ನಿರಾಶ್ರಿತರ ಕೇಂದ್ರಗಳು ಶುರು ಆದ ನಂತರ ಎಷ್ಟೋ ಜನರು ಬದಲಾಗ್ತಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಇವತ್ತು ಇವರಿಬ್ಬರು ಮಂಗಳ ಸೇರಿ ಒಂದು ಪುಣ್ಯದ ಕೆಲಸವನ್ನ ಮಾಡಿದ್ದಾರೆ ಸೊ ನೋಡ್ಬೋದು ನೀವು ಏನು ಹೆಸರು ನಿಮ್ದು ಓ ಬನ್ನಿ ಮೇಡಮ್ ಸ್ನೇಹಿತರೆ ನಿಜವಾನು ಭಾಳ ಬೇಜಾರಾಗುತ್ತೆ ಬಹಳ ನೋವಾಗುತ್ತೆ ಯಾವ ತಂದೆಗೂ ಇಂಥ ಒಂದು ದುರಸ್ಥಿತಿ ಬರಬಾರದು ಯಾಕೆ ಅಂತ ಕೇಳೋದಾದ್ರೆ ಈ ವ್ಯಕ್ತಿ ಭಿಕ್ಷುಕ ಅಲ್ಲ ಅನಾಥ ಅಲ್ಲ ಅಥವಾ ಯಾರೂ ಗತಿ ಇಲ್ದೇ ಇರೋ ವ್ಯಕ್ತಿನೂ ಅಲ್ಲ ಯಾಕೆ ಈ ಮಾತನ್ನ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ ಹೋಟೆಲ್ ಅಂತ ಇಟ್ ಹೋಟೆಲ್ ಇಟ್ಕೊಂಡಿದ್ರಲ್ಲ ಓಟೆಲ್ ಇಟ್ಕೊಂಡು ಸಾವಿರಾರು ರೂಪಾಯಿ ದುಡ್ದು ಮನೇನ ಮತ್ತೆ ಅವರ ಮಗಳನ್ನ ಒಂದು ದಡ ಸೇರಿಸಿ ಇವತ್ತು ಬೀದಿ ಪಾಲಾಗಿದ್ದಾರಂತೆ ಅದೇ ಯಾಕೆ ಅಂತ ನನಗೂ ಗೊತ್ತಿಲ್ಲ ಇವರು ಎಲ್ಲಿದ್ರು ಹೇಗೆ ಪರಿಚಯ ನಿಮಗೆ ಇವರು ನಿಮ್ಗೆ ಹೇಗೆ ಪರಿಚಯ ಅಂದ್ರೆ ನಾನು ಸಮಾಜ ಸೇವಕಿ ಮೊದಲಾಗಿ ನಾನು ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ಡಿಸ್ಟಿಕ್ ಕೈ ಸೆಲೆಕ್ಟ್ ಆಗಿದ್ದೀನಿ ನಾನು ಇವರು ಮೇ ಬಿ ಇದ್ರಲ್ಲಿದ್ರು ಎಲ್ಲಿ ತಮಿಳ್ನಾಡ್ ಹತ್ರ ಅಷ್ಟು ಹೊಸರಲ್ಲಿ ಇದ್ರು ನಮ್ಗೆ ಮೊಸೂರಲ್ಲಿದ್ರು ಇವ್ರ ಕಾಲೆಲ್ಲ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಫೋನ್ ಬಂತು ಮುಂದೆ ಬಿಡಿಸುವ ಗಾಯ ಇವ್ರಿಗೆ ಶುಗರ್ ಇದೆ ಶುಗರ್ ಇರೋದ್ರಿಂದ ಇದು ಕಾಲು ಎರಡು ಬೆಳ್ಳಿಲ್ಲ ಇವಾಗ ನಾಲ್ಕು ಬೆರಳು ಇಲ್ಲ ಆ ಕಡೆ ಎಷ್ಟು ಬೆರಳಿಲ್ಲ ಅದು ಒಂದೂವರೆ ಇದು ಒಂದು ಬೆರಳು ಅಲ್ಲಿ ಒಂದ್ ಎರಡು ಬೆರಳಿಲ್ಲ ಸ್ನೇಹಿತರೆ ಇವ್ರಿಗೆ ಗ್ಯಾಂಗ್ರೀನ್ ಆಗಿರೋದು ಆಗಿದೆ ಅನ್ಸುತ್ತೆ ಆ ಗ್ಯಾಂಗ್ರೀನ್ ಆಗಿ ಎರಡು ಬೆರಳುಗಳು ಈ ಕಡೆ ನಾಲ್ಕು ಬೆರಳಿಲ್ಲ ಆ ಕಡೆ ಎರಡು ಬೆರಳುಗಳಿಲ್ಲ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಇವರು ಇವ್ರ ಮನೆಯಲ್ಲಿ ವಾಸ್ತವ ಇಟ್ಕೊಂಡಿರ್ತೀರಿ ಅಂದ್ರೆ ಇವರು ಫೋನ್ ಮಾಡಿದ್ರು ನನ್ಗೆ ಅನ್ಎಕ್ಸ್ಪೆಕ್ಟೆಡ್ ನಮ್ಗೆ ಈ ತರ ಆಗ್ಬಿಟ್ಟಿದೆ ಕಾಲೆಲ್ಲ ಪೂರ್ತಿ ಊಸ್ಕೊಂಡಿದೆ ನನ್ನ ತಗೊಂಡೋಗಿ ಒಂದ್ ಸ್ವಲ್ಪ ಟ್ರೀಟ್ಮೆಂಟ್ ಕೊಡಿಸ್ತೀರ ಅಂತ ಯಾಕೆಂದ್ರೆ ಒಂದ್ ಕಾಲದಲ್ಲಿ ನಾವ್ ಹೋಟ್ಲ್ ಪರ್ಚೇಸ್ ಮಾಡಿ ನಾವು ಹೋಟ್ಲು ಮಾಡ್ತಿದ್ದೀವಿ ಓನರ್ ಆಗಿ ನಮ್ಮ ಆ ಓನರ್ ಹತ್ರ ದುಡಿತಾ ಇದ್ರು ಮನೆ ನಮ್ ಮದ್ವೆ ಆದ್ಮೇಲೆ ಅವ್ರು ಸ್ವಂತ ಹೋಟ್ಲು ಮಾಡ್ಬೇಕು ಅಂತ ನನ್ನ ಆಸೆ ಇತ್ತು ಅವ್ರ ಹೋಟ್ಲು ನಾನು ಪರ್ಚೇಸ್ ಮಾಡಿದೆ ಹೋಟ್ಲು ಪರ್ಚೇಸ್ ಮಾಡಿದ್ಮೇಲೆ ನಾವ್ ಸಂಬಂಧಗಳು ಚೆನ್ನಾಗಿ ಇತ್ತು ನಮ್ದು ಅವ್ರದ್ದು ಆಮೇಲೆ ರೀಸೆಂಟ್ ಆಗಿ ಏನೋ ಅವ್ರದ್ದೇನೋ ಮಕ್ಕಳು ಪ್ರಾಬ್ಲಮ್ ಆಯ್ತು ಮದುವೆ ಆಯಿತು ನಾವು ದೂರ ಆದ ಒಂದು ಸ್ವಲ್ಪ ಅಷ್ಟು ಅಷ್ಟೇ ನಾವು ಹೋಟ್ಲದಲ್ಲಿ ಬಿಸಿ ಅದು ಇವರೆಲ್ಲ ಬೇರೆ ಕಡೆ ಹೋದ್ರು ಒಂದಿನ ನಮ್ಗೆ ಕಾಲ್ ಬಂತು ಸಡನ್ ಆಗಿ ಹಿಂಗಾಗ್ಬಿಟ್ಟಿದೆ ಅಮ್ಮ ಕಾಲೆಲ್ಲ ಲೇಟ್ ಆಗಿದೆ ನಾನು ಒಂದು ಸ್ವಲ್ಪ ನೋಡ್ಕೊಂತೀಯ ಅಂತ ಅವಾಗ ನನ್ನ ಯಜ್ ಏನಂದ್ರು ಫೋನ್ ಮಾಡಿದ್ರೆ ಹಿಂಗ ಅಂಕಲ್ಗೆ ಹಿಂಗ ಅಂತ ತಂದು ನೋಡ್ಕೊಂಬೋದಾ ನಾನು ಹೇಳಿದೆ ತಂದು ನೋಡ್ಕೊಳ್ಳೋದು ಅದೊಂದೊಂದು ಪುಣ್ಯ ಕೆಲಸ ಫಸ್ಟ್ ನೋಡೋಣ ಕರ್ಕಮರ ಅಂತ ಅವ್ರೇನಂದ್ ನನ್ ಬರಕ್ಕೂ ಶಕ್ತಿ ಇಲ್ಲ ಅಂದಾಗ ನನ್ ಕಾರ್ ಹೋಗಿ ಅಲ್ಲಿಂದಾನೇ ಕರ್ಕೊಂಡು ಒಸೂರಿಂದ ಹೊಸೂರಿಂದ ನನ್ ಕರ್ಕಂಬಂದು ಡೈರೆಕ್ಟ್ ಅಪೋಲೋ ಹಾಸ್ಪಿಟ್ಲಿಗೆ ಹೋಗೋದು ಒಂದ್ ತೊತ್ತು ಊಟ ತಿನ್ನಿಲ್ಲ ಅವ್ರನ್ನ ಕೇಳಿ ನಾವ್ ಎಲ್ಲೂ ರೋಡ್ ನಿಲ್ಲಿಸಿಲ್ಲ ಸ್ನೇಹಿತರೆ ಮಾನವೀಯತೆ ಅಂದ್ರೆ ಇದೆ ಅನ್ಸುತ್ತೆ ಯಾಕೆ ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಇವ್ರದ್ದು ಹೋಟೆಲ್ ಇರುತ್ತೆ ಹೋಟೆಲ್ ಕಾಲ ಅವ್ರಿಗೆ ಲಾಸ್ ಆಗುತ್ತೆ ಅಥವಾ ಮನೆಯದೇನೋ ಸಮಸ್ಯೆ ಆಗಿ ಮುಚ್ಚಬೇಕಾದಂತ ಪರಿಸ್ಥಿತಿ ಬಂದಾಗ ಇವರು ಈ ಹೋಟೆಲ್ ನ ಪರ್ಚೇಸ್ ಮಾಡ್ಕೊಳ್ತಾರೆ ಅಂದ್ರೆ ಅವ್ರ ಹೋಟೆಲ್ ನ ಇವ್ರು ಪರ್ಚೇಸ್ ಮಾಡ್ಕೊಂಡು ಅಲ್ಲಿ ಬಿಸ್ನೆಸ್ ನ ಮಾಡಕ್ ಶುರು ಮಾಡ್ತಾರೆ ಅವ್ರ ಇವ್ರ ಹಸ್ಬೆಂಡ್ ಏನಂತಾರೆ ಇವ್ರ ಹತ್ರ ಕೆಲಸ ಮಾಡ್ಕೊಂಡಿರ್ತಾರೆ ಸೊ ಆ ಒಂದು ಮಾನವೀಯತೆ ದೃಷ್ಟಿಯಿಂದ ಇವರು ಕಷ್ಟದಲ್ಲಿರೋದು ಗೊತ್ತಾಗುತ್ತೆ ಅವಾಗ ಇಮಿಡಿಯೇಟ್ ಆಗಿ ಇವರೇ ಹೋಗಿ ಅವರು ಕಷ್ಟದಲ್ಲಿ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಕಾರ್ ಮಾಡ್ಕೊಂಡು ಹೋಗಿ ಕರ್ಕೊಂಡು ಬರ್ತಾರೆ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಕೂಡ ಅವರು ಸಾಧಾರಣವಾಗಿ ಪಟ್ಟಿದ್ದಾರೆ ಇನ್ನೂ ವಾಸಿ ಕೂಡ ಆಗ್ತಾ ಇಲ್ಲ ಅದಾದ್ಮೇಲೆ ನಾನು ಸರ್ ಟ್ರೀಟ್ಮೆಂಟ್ ಕೊಡ್ತು ಕಾಲೆಲ್ಲ ವಾಸಿ ಮಾಡಿದೀನಿ ಫೋರ್ ಮಂತ್ಸ್ ನಾನೇ ಕಂಪ್ಲೀಟ್ ಆಗಿ ನೋಡ್ಕೊಂಡೆ ಅವತ್ತು ಫೋನ್ ಮಾಡಿದೆಪಿಟಲ್ ಅವ್ರ ಮಗಳಿಗೆ ಬಂದ್ ಈಗ ಮೀಟಿಂಗ್ ಹೋಗ್ತಾ ಇರ್ತೀನಿ ಅವ್ರ ಕೆಲಸಕ್ಕೆ ಹೋಗ್ತಿದಾರೆ ನಮ್ದೆ ಸುಮಾರು ಸಾಕಷ್ಟು ಪ್ರಾಬ್ಲಮ್ ಇದೆ ಮತ್ತೆ ಏನು ಪ್ರಾಬ್ಲಮ್ ಇಲ್ಲ ಅಟ್ ಲೀಸ್ಟ್ ಅವ್ರ ಕೆಲಸ ಮಾಡಂಗಿದ್ರೆ ನಾನೇ ನೋಡ್ಕೊಂತ ಇದ್ದೆ ಅವ್ರ ಕೆಲಸ ಮಾಡೋ ಶಕ್ತಿನೂ ಇಲ್ಲ ಅವ್ರಿಗೆ ಲಾಸ್ಟ್ ವೀಕ್ ನಾನು ಮೀಟಿಂಗ್ ಗಳಿಗೆ ಹೋಗ್ತಾ ಇರ್ತೀನಿ ಈಗ ಲೋಕ ಸಭಾ ಚುನಾವಣೆಯಲ್ಲಿ ಡಿಸ್ಟಿಕ್ ಐಖಾನಕ್ ಕೊಟ್ಟಿದ್ದಾರೆ ನನ್ಗೆ ಅಷ್ಟು ಮೀಟಿಂಗ್ ಕರಿತಾರೆ ಎಲ್ಲೋ ಒಂದ್ ಕಡೆ ಫಂಕ್ಷನ್ ನಡೀತದೆ ಹೋಗ್ಬೇಕಾದ್ರೆ ಅವ್ರಿಗೆ ಶುಗರ್ ಲೋ ಆಗ್ತದೆ ಈಗ ಅವ್ರ ಫ್ಯಾಮಿಲಿ ಮಾಹಿತಿ ತಿಳಿಸಿದ್ರೆ ತಿಳ್ಸಿದೀವಿ ಅವ್ರು ಏನಂದ್ರು ಗೊತ್ತಾ ಹಾಸ್ಪಿಟಲ್ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡು ನಿನ್ ಟ್ರೀಟ್ಮೆಂಟ್ ಕೊಡಿಸ್ತಾ ಆಪ್ರೇಷನ್ ನನ್ನ ಹತ್ರ ಹೇಳಿದ್ದು ನಾನ್ ಮಾಡಿದೆ ಅಕ್ಕ ಹಿಂದೈತಲ್ಲ ಅಪ್ಪುನ್ಗೆ ಬಂದ್ಬಿಟ್ ಕರ್ಕೊಂಡು ಹೋಗಿಲ್ಲ ನೋಡ್ಕೊಂಡಿದ್ದಕ್ಕೆ ಅವ್ರು ಹೇಳಿದ್ದು ಒಂದೇ ನಿನ್ ಜೀವನ ಹಾಳಾಗ ಮುಂಚೆ ನಮ್ಮ ಅಪ್ಪನ ಅಲ್ಲೇ ಬಿಟ್ಬಿಟ್ಟು ನೀನ್ ಹೋಯ್ತಾ ಅಪೋಲೋ ಹಾಸ್ಪಿಟಲ್ ಬಿಟ್ಟು ನೀನ್ ಹೋಗು ಅವ್ರ ಏನನ್ನ ಮಾಡ್ಕೊಳ್ಳಿ ಅಂತ ನನಗೆ ಆ ಮನ್ಸ್ ಬರ್ಲಿಲ್ಲ ಯಾಕಂದ್ರೆ ಚೆನ್ನಾಗೆ ನೋಡ್ಕೊಂಡಿದ್ರು ಕೆಲಸ ಮಾಡಿದ್ರು ತರಾನೇ ನೋಡ್ಕೊಂಡ್ರು ಮಗಳಿಗೆ ಈಕ್ವಲ್ ಆಗಿ ಮಗಳಿಗೆ ಹೆಂಗ್ ಬರ್ತಾರೆ ಮಾಡ್ತಾರೋ ಹಂಗೆ ನನ್ಗು ಮಾಡಿದ್ರು ಅಷ್ಟೇ ಚೆನ್ನಾಗಿ ನೋಡ್ಕೊಂಡಿದ್ರು ನಾನು ನೀರ್ ತೆಗೆದ್ ಏನ್ ಮಾಡಿದೆ ಕರ್ಕೊಂಡ್ ಬರ್ತೀನಮ್ಮ ಅಲ್ಲ ಎಲ್ಲರೂ ದೊಡ್ಡವರು ಹೇಳ್ತಾರೆ ಹೆಣ್ಮಕ್ಳಿದ್ರೆ ಕೊನೆ ಕೊನೆಗಾಲದಲ್ಲಿ ಸಾಕ್ತಾರೆ ಅಂತಾರೆ ಹೆಣ್ಮಗಳೇ ಅಲ್ವ ಇರೋದೆ ಹಾಂ ಇರೋದೆ ಹೆಣ್ಮಗ್ಳೇ ಏನು ಹೇಳ್ತೀರ ನಿಮ್ಮ ಮಗ್ಳಿಗೆ ಈ ಒಂದು ವಿಡಿಯೋ ಮುಖಾಂತರ ಏನಿಲ್ಲ ಅವ್ರ ಖುಷಿ ನಾವು ಸಂಪಾದನೆ ಇಲ್ಲ ಅಂತ ನಮ್ಮನ್ನ ನಾವು ಹೊರ್ಗಾಕ್ ಹಾಂ ಅಷ್ಟೇ ಸಂಪಾದನೆ ಮಾಡಿದ್ರಿ ತಾವು ಸಂಪಾದನೆ ಮಾಡೀ ಇಂಜಿನಿಯರ್ ಓದಿಸುತ್ತೆ ಡಿಪ್ಲೊಮೊ ಓದಿಸಿ ಪ್ಲಸ್ಟು ಸೆಕೆಂಡ್ ಪಿ ಯು ಸಿ ಫೈಲ್ ಆದಮೇಲೆ ಇದು ಸ ಡಿಪ್ಲೊಮೊ ಕಲಿಸಿ ತಿರುಗಿ ಮೂರು ವರ್ಷ ಮಾಡಿ ಆಮೇಲೆ ಇಂಜಿನಿಯರ್ ಓದಿಸಿರೋದು ಹ್ಞೂ ಹ್ಞೂ ಇವಕ್ಕೆ ಮಧ್ಯೆ ಮಾಡಿ ಕೊಟ್ಟಿದೀರಾ ಈ ಕೊನೆಕಾಲದಲ್ಲಿ ನಿಮ್ಮನ್ನ ಕೈ ಹಿಡಿದು ಕಾಪಾಡಬೇಕರೋದು ಕರ್ತವ್ಯ ಅಲ್ವಾ ಸರ್ ಕರ್ತವ್ಯನೇ ಅವ್ರಿಗೆ ಇಲ್ಲ ಅಂದ್ರೆ ನಮ್ಮ ನಾವೇ ಹೇಳ್ತೀವಿ ಬನ್ನಿ ಸರ್ ಅದಕ್ಕೆ ಯಾವಾಗಲೂ ಒಂದು ಮಾತು ಹೇಳ್ತೀನಿ ನಾನು ಈ ಬೇರೆವರು ಅವರೆಲ್ಲ ಕೇಳಿದ ಮೇಲೆ ನಾನು ಮಾತು ಹೇಳಿದ್ರೆ ನಾವೇನ್ ಮಾಡಬೇಕು ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ರಕ್ತ ಸಂಬಂಧಿಗಳಿಗಿಂತ ರಸ್ತೆಯಲ್ಲಿ ಸಿಗೋ ಸಂಬಂಧಿಗಳೇ ನಮ್ಗೆ ಆಗೋದು ಅಂತ ಯಾಕೆ ಈ ಮಾತು ಹೇಳಿದೆ ಅಂದ್ರೆ ಈ ಮಾತು ಇವತ್ತು ಅನ್ವಯ ಆಗುತ್ತೆ ನೋಡಿ ಯಾಕಂದ್ರೆ ಎತ್ತು ಮಗಳೇ ಅವರನ್ನು ನೋಡಿಕೊಳ್ಳಕ್ಕೆ ರೆಡಿ ಇಲ್ಲ ಇವರು ಅವ್ರ ಹೋಟ್ಲಲ್ಲಿ ಕೆಲಸ ಮಾಡಿ ಮೂರು ವರ್ಷ ಜೊತೆ ಒಂದ್ ಮೂರು ವರ್ಷ ಇವ್ರ ಹತ್ರ ಕೆಲಸ ಮಾಡ್ತಾ ಇದ್ರಂತೆ ಈ ಇವ್ರ ಹೋಟ್ಲಲ್ಲಿ ಇವ್ರು ಕೆಲಸ ಮಾಡ್ತಿದ್ರು ಒಂದು ಮೂರ್ನಾಲ್ಕು ವರ್ಷ ಸೊ ಅದಾದ್ಮೇಲೆ ಇವ್ರದೇ ಆದಂತ ಲೈಫ್ ಅವ್ರ ಮದ್ವೆ ಆಯ್ತು ಹೊರಗಡೆ ಬಂದು ಅವ್ರ ಜೀವನ ಅವ್ರು ಕಟ್ಕೊಂಡು ಏನೋ ಮಾಡ್ತಾ ಇದಾರೆ ಸೊ ಮೇಲೆ ಇವ್ರು ಫೋನ್ ಮಾಡ್ತಾರೆ ಇವರು ಪರಿಚಯ ಇರೋದ್ರಿಂದ ನನಗೆ ಈ ತರ ಆಗೋಗಿದೆ ಸಹಾಯ ಮಾಡಿ ಅಂತ ಅವರು ಕರ್ಕೊಂಡು ಬಂದು ಆರು ತಿಂಗಳು ಅವ್ರ ಇಟ್ಕೊಂಡು ಪೋಷಣೆ ಕೂಡ ಮಾಡಿದ್ದಾರೆ ಬಟ್ ನಿಜವಾಗ್ಲೂ ಏನಂದರೆ ಇವತ್ತು ಅವ್ರ ಮಕ್ಕಳು ಬಂದು ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇಲ್ಲ ಅಂದರೆ ಭಾಳ ಬೇಜಾರಾಗುತ್ತೆ ಭಾಳ ನೋವಾಗುತ್ತೆ ಯಾವ ಸ್ಟೇಷನಿಂದ ಲೆಟ್ರ್ ಮಾಡಿಸಿದ್ದೀರಾ ಮಾರ್ನಾಯ್ಕಲ್ಲಿ ನೋಡಿ ಮಾರ್ನಾಯಕ್ನಲ್ಲಿ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ ಕರ್ಕೊಂಡು ಬಂದಿರ್ತಾರೆ ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಎತ್ತವರೇ ಇಲ್ಲ ಸ್ವಂತ ಮಕ್ಕಳೇ ಕೇರ್ ಮಾಡೋದಕ್ಕೆ ರೆಡಿ ಇಲ್ಲ ಅಂಥದ್ರಲ್ಲಿ ನೀವು ರಿಸೀವ್ ತಗೊಂಡು ನಿಮ್ಮ ಮನೇಲಿ ಕರ್ಕೊಂಡೋಗಿ ಇಟ್ಕೊಂಡು ನೀವು ಸಂಬಂಧ ಇಲ್ಲ ಅಂದ್ರೂ ಕರ್ಕೊಂಡೋಗಿ ನೋಡ್ಕೊಂಡಿದ್ದೀರಾ ನನ್ನ ಕಡೆಯಿಂದ ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಹಾಗೇ ಇವ್ರ ಮಗಳು ಈ ವಿಡಿಯೋ ಏನಾದರೂ ನೋಡ್ತಾ ಇದ್ದರೆ ನಾನು ನಿಮ್ಮನ್ನು ಇಲ್ಲ ಅಥವಾ ನೀವು ಕೆಟ್ಟೋರು ಅಂತ ಹೇಳ್ತಾ ಇಲ್ಲ ಒಂದೇ ಒಂದು ಮಾತಲ್ಲಿ ಹೇಳಬೇಕಂದ್ರೆ ನಿಮ್ಮನ್ನು ಎತ್ತು ಒತ್ತು ಕಷ್ಟಪಟ್ಟು ಸಾಕಿ ಎಷ್ಟೋ ಎಂಜಲು ತೊಟ್ಟೆ ಎಷ್ಟೋ ಎಂಜಲ್ ಲೋಟಗಳನ್ನ ತೊಳೆದು ನಿಮ್ಮನ್ನು ಇಂಜಿನಿಯರಿಂಗ್ ಓದಿಸಿದಾರಂತೆ ಸಾಲ್ದಿದ್ದಕ್ಕೆ ನೀವು ಇಷ್ಟಪಟ್ಟಂಗೆ ಮದುವೆ ಕೂಡ ಮಾಡಿಕೊಟ್ಟಿದ್ದಾರಂತೆ ಕಾಲದಲ್ಲಿ ಅವ್ರು ಕೇಳೋದು ನಿಮ್ಮ ಹತ್ರ ಆಸ್ತಿ ಕೊಡಿ ಅಂತಸ್ ಕೊಡಿ ಅಥವಾ ಇನ್ನೊಂದು ಮತ್ತೊಂದು ಮಾಡಿಕೊಡಿ ಅಂತಲ್ಲ ನಿಮ್ದು ಎರಡು ಪ್ರೀತಿ ಮಾತು ಒಂದು ತನ್ನ ಅಷ್ಟೇ ಕೇಳೋದು ಸತ್ತಾಗ ಬೈಕ್ ಬಿಡೋಕೆ ನೀರು ಅಷ್ಟೇ ಬೇರೆ ಏನೂ ಬೇಕಾಗಿಲ್ಲ ದಯಮಾಡಿ ಪ್ರತಿಯೊಬ್ಬರು ಇಮ್ಮ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಇದ್ದಾಗ ಯಾವ್ಯಾಲಿಯೂ ಗೊತ್ತಾಗಲ್ಲ ಹೋದ್ಮೇಲೆ ಅವ್ರ ಫೋಟೋ ದೊಡ್ಡ ಹಾರ ಹಾಕಿ ಅವ್ರು ಸತ್ತೋಗಿರೋ ಸಮಾಧಿ ಮೇಲೆ ಕಿಂಟಲ್ ಗಟ್ಟಲೆ ತಗೊಂಡಾಗ ಹಣ್ಣು ಹಂಪಲಿಟ್ಟು ಪೂಜೆ ಮಾಡಿ ಅವ್ರನ್ನ ಒಂದು ತಿನ್ಕೊಂಡೋಗ್ಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋವರೆಗೂ ನಮ್ಮ ಮನಸ್ಸು ಇರಬಾರ್ದು ಯಾಕೆಂದರೆ ಪ್ರತಿಯೊಬ್ಬರಿಗೂ ಕಷ್ಟಕ್ಕೆ ನೋಡಿ ಇವರು ಎತ್ತಿರೋ ತಂದೆ ತಾಯಿನ ಬಿಟ್ಟು ಆಚೆ ಬಂದು ಬದುಕ್ತಿದಾರೆ ಅವ್ರಿಗೆ ತಂದೆ ತಾಯಿ ಕಷ್ಟ ಅಂದ್ರೆ ಏನು ಅವ್ರನ್ನ ಅವ್ರ ತಂದೆ ತಾಯಿ ಒಪ್ಕೊಂಡಿದ್ದರೆ ಇವತ್ತು ಈ ಪರಿಸ್ಥಿತಿ ಇವ್ರಿಗೆ ಬರ್ತಾ ಇರಲಿಲ್ಲ ಸೊ ಆದರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಜನ ಮಂಗಳ ಮುಖ್ಯರು ಆದರೆ ಆ ಎಷ್ಟೋ ಜನ ಮಂಗಳ ಮುಖಿಯರು ಒಳ್ಳೆ ರೀತಿಯಲ್ಲೂ ಕೂಡ ಬದುಕಿದ್ದಾರೆ ಆ ನಮ್ಮ ಆಶ್ರಮದಲ್ಲಿ ಇರೋದಕ್ಕೆ ಏನು ಅಭ್ಯಂತರ ಇಲ್ಲ ಆದರೆ ನಾನು ನೇರವಾಗಿ ಹೇಳ್ತೀನಿ ಇಲ್ಲಿ ಎಣ್ಣೆ ಆಗಲಿ ಸಿಗರೇಟ್ ಆಗಲಿ ನಿಮಗೆ ಯಾವುದೇ ದುರ್ಚಟಗಳಿದ್ರು ಇಲ್ಲಿ ಸಿಗೋದಿಲ್ಲ ಆತ ಮಾಡ್ಕೊಬೇಕು ಆಮೇಲೆ ನಾಳೆ ಅವ್ರನ್ನ ಕರಿ ನಾನು ಹೋಗ್ತೀನಿ ಅಲ್ಲಿಗೆ ಬರಬೇಕು ನಾವ್ ಮನೆಗೆ ಹೋಗ್ಬೇಕು ನೆಂಟರು ಮನೆಗೆ ಬರಬೇಕು ಅದಕ್ಕೆ ಅವಕಾಶ ಇರಲ್ಲ ಏನು ಹೇಳ್ತೀರಾ ನಿಮ್ಮ ಮಗಳಿಗೆ ನಿಮ್ ಲಿಗೆ ಖುಷಿ ಸಾಕಿ ಎತ್ತಿ ಸಾಕಿ ಇರೋದು ಮಾಡಿದ್ಲು ಓದಿದ್ಲು ಎಲ್ಲ ಮಾಡಿದ್ವಿ ಇಷ್ಟಪಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಮದುವೆ ಮಾಡಿದ್ವಿ ಇನ್ನೇನು ಮಾಡೋಕ್ಕೆ ಈ ಸಂಪಾದನೆ ಇಲ್ಲ ಅಂತ ನಾನು ಈಗ ಅಟ್ಲೀಸ್ಟ್ ಕರೀರಿ ಬಂದು ಕರ್ಕೊಂಡೋಗಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡಿ ಮಾಡಿ ನಾನು ಫೋನಲ್ಲಿ ಅಲ್ಲಿ ಮಾತ್ರ ಏನೋ ಅಪ್ಪ ಅಂತ ನೋಡಿ ಏನಾರ ಮಾಡೋ ಥರ ಇದ್ರೆ ಬಂದು ಕರ್ಕೊಂಡು ಹೋಗಿ ಬೇಕಾದ್ರೆ ಅಷ್ಟೇ ನಾವು ಕೇಳ್ತೀವಿ ಹ್ಞೂ ನೋಡಿ ಎಷ್ಟು ಬೇಜಾರಾಗುತ್ತೆ ಅಂದರೆ ಅವರ ವೈಯಕ್ತಿಕ ಜೀವನದ ಬಗ್ಗೆ ನಮಗೆ ಗೊತ್ತಿಲ್ಲ ಹಾಗಾಗಿ ನಾನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ ಇವ್ರ ಮಗಳು ಏನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ಮಾಡಿ ಬಂದು ಕರ್ಕೊಂಡೋಗಿ ತುಂಬಾ ನೋವಾಗುತ್ತೆ ತುಂಬಾ ಬೇಜಾರಾಗುತ್ತೆ ಈ ತರ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ ಇವತ್ತು ಎಷ್ಟೋ ಜನ ತಂದೆ ತಾಯಿ ಇಲ್ಲಿ ಮಕ್ಳು ಬರ್ತಾರೆ ಮಕ್ಳು ಬರ್ತಾರೆ ಅಂತ ಕಾಯ್ಕೊಂಡು ಕೂತಿರ್ತಾರೆ ಸೊ ಎಷ್ಟೋ ಜನ ಅವ್ರು ಬರ್ತಾರೆ ಅನ್ನೋ ನೆನಪಲ್ಲೇ ಸತ್ತು ಹೋಗಿದ್ದಾರೆ ನಾನು ನೋಡಿದ್ದೀನಿ ಸೊ ಥರ ಆಗಬಾರ್ದು ದಯವಿಟ್ಟು ಬಂದು ನೀವು ಕಾಲ್ ಮಾಡಿ ತಿಳಿಸಿದೀರ ಆದ್ರೂ ನಿಮ್ಗೆ ಅವರು ರೆಸ್ಪಾನ್ಸ್ ಮಾಡಿಲ್ಲ ನಾವು ನೋಡಿ ಈ ತರ ಕಮ್ಯುನಿಟಿಗೆ ಬಂದ್ಮೇಲೆ ನಾವು ಸಾಕಷ್ಟು ಎದುರಿಸಿರ್ತೀವಿ ಜೀವನದಲ್ಲಿ ಎಷ್ಟೆಷ್ಟು ಕೆಟ್ಟ ಪದಗಳನ್ನ ಮೇ ಬಿ ಒಳ್ಳೆ ತಂದಲ್ಲಿ ಜೀವನ ಮಾಡಿದ್ರೆ ನಮ್ಮನ್ನ ನೋಡೋ ದೃಷ್ಟಿನೇ ಜೀವನದಲ್ಲಿ ಬಿಡಿ ಅದಕ್ಕೋಸ್ಕರ ನಾನು ಹೇಳ್ದೆ ನೋಡಮ್ಮ ನೋಡ್ಕೊಳ್ಳಾಗಿದ್ರೆ ಇಷ್ಟ ಇದ್ರೆ ನಾನು ಇನ್ನೂ ಒಂದ್ ಎರಡು ತಿಂಗಳು ನೋಡ್ಕೊಂತೀನಿ ಅದು ಆಗಿಲ್ಲ ಅಂದ್ರೆ ಬಾಳಿಗೆ ಕಟ್ತೀನಿ ನೀನ್ ಎಪ್ಪ ಮೆಡಿಸನ್ ಚಾರ್ಜ್ ಒಂದ್ ಐದ್ ಐದ್ ಸಾವಿರ ದುಡ್ಡು ಹಾಕೋ ಸಾಕು ಅವ್ರಿಗೆ ನಾವು ಮಾಡಿದ್ ನಮಗೆ ಧರ್ಮ ಕರ್ಮ ಇಲ್ಲ ಅದು ಭಗವಂತ ಮಾಡಿದಾಗೆಲ್ಲ ಅದೆಲ್ಲ ಇಲ್ಲ ಇವಾಗ ಮಾಡಿದ್ ಇಲ್ಲೇ ಹೊಂದ್ರೂ ಇಬ್ಬರೇ ಹೆಣ್ಮ ಸ್ನೇಹಿತರೆ ನಿಜವಾಗೂ ಬಹಳ ಹೆಮ್ಮೆ ಅನಿಸ್ತು ನನಗೆ ಈ ಮಂಗಳಮುಖಿಯರು ನನಗೆ ಆಯಿತು ಇವರು ಇವತ್ತು ಮಾಡಿರೋಂಥ ಒಂದು ಅದ್ಭುತವಾದಂಥ ಕೆಲಸ ರಸ್ತೆಯಲ್ಲಿ ಬಿಡದೆ ಎಲ್ಲೋ ಅನಾಥವಾಗಿ ಸಾಯ್ಲಿ ನಮಗೆ ಆಕೆ ಅಂತ ಯೋಚನೆ ಮಾಡಿದೆ ಅವರ ಸ್ವಂತ ಮನೆಯವರು ಕೂಡ ಈ ರೀತಿ ಯೋಚನೆ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ ಆ ರೀತಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ನಂಗೆ ತುಂಬಾನೇ ಖುಷಿ ಆಯ್ತು ಆದ್ರೆ ನಿಮ್ಮ ಆಶ್ರಮಕ್ಕೆ ನಾನು ಬರ್ಬೇಕು ಅಂತ ಆಸೆ ಇತ್ತು ಮೇ ಬಿ ಅಜ್ಜಿ ಇರ್ಬೇಕಾದಾಗೆ ನನ್ಗೆ ತುಂಬಾ ಪ್ರೀತಿ ಮಾಡ್ಬೇಕು ಅವ್ರನ್ನ ನೋಡ್ಬೇಕು ಅಂದ್ಕೊಂಡಿದ್ದೆ ಬಟ್ ಅವ್ರ ಈ ತರ ಆಯ್ತು ಅಂತ ನಂಗೆ ತುಂಬಾ ಬೇಸರ ಆಯ್ತು ನನ್ನ ದೇವ್ರನಗೂ ಅಂದ್ರೆ ದೇವರನಗ ನೀವು ಇಷ್ಟಲ್ಲ ಒಳ್ಳೆ ಕೆಲಸ ಮಾಡ್ತೀಮ್ ಸಂತೋಷ ಒಳ್ಳೆ ಕೆಲಸ ಮಾಡ್ತೀಮ ದೇವ್ರು ನಿಮ್ಮನ್ನ ನೂರು ವರ್ಷ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿಲ್ಲ ಯೋಗ ನನಗೆ ಅದೇ ಹೇಳ್ಬೇಕು ಅಂತ ಬನ್ನಿ ಸರ್ ಊಟ ಮಾಡಿ ಸೊ ಅಷ್ಟು ಒಳ್ಳೆ ಕೆಲಸ ಮಾಡಿದ್ರೆ ಮಂಗಳ ಮುಖಿರೋ ಅಂದ್ರೆ ಒಂದು ಗೌರವ ಬರೋದಕ್ಕೆ ಶುರುವಾಗಿದೆ ಇತ್ತೀಚೆಗೆ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೂ ಮುಂದಾಗಿದ್ದಾರೆ ಈಗ ನಾವು ನಕ್ಷತ್ರ ಮೇಡಮ್ ಅವ್ರನ್ನೂ ನೋಡಬಹುದು ಈಗ ಸಾಕಷ್ಟು ಜನ ವಯಸ್ಸಾಗಿರೋಂಥವ್ರಿಗೆ ಸೇವೆ ಕೂಡ ಸಲ್ಲಿಸ್ತಾ ಇದಾರೆ ಎಲ್ರಿಗೂ ಒಳ್ಳೇದಾಗಲಿ ಜೈ ಹಿಂದ ಜೈ ಕರ್ನಾಟಕ ಮಾತೆ ಶನೇಶ್ವರ ಒಳಗೆ